ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ದಿನ ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗೆಯೇ ಇವತ್ತು ಬೆಳಿಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಏನು ಕೆಲಸ ಇದೆ ಅಂದರೆ ಟಾಪ್ ಶೂಟ್ಸ್ಗಳನ್ನು ನಾಟಿ ಮಾಡೋದು. ಲಾಸ್ಟ್ ವ್ಲಾಗಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಾ. ಹಾಗೆಯೇ ಸ್ವಲ್ಪ ಹುಡುಕಿದಾಗ ಇನ್ನೂ ಸ್ವಲ್ಪ ಟಾಪ್ ಶೂಟ್ಗಳು ಸಿಕ್ತು, ಅದಕ್ಕೋಸ್ಕರ ಅದನ್ನು ಕೂಡ ನಾಟಿ ಮಾಡೋಣ ಅಂತ ನಾಲ್ಕು ದಿನಗಳ ಹಿಂದೆ ಒಂದು ಹತ್ತು ಟಾಪ್ ಶೂಟ್ಗಳನ್ನು ನಾಟಿ ಮಾಡಿದ್ದೆ ಅಲ್ವಾ. ಸೊ ಅದು ಇವಾಗ ಸದ್ಯಕ್ಕೆ ಅದೇ ಥರ ಇದೆ, ಅಂದರೆ ಬಾಡೋದಕ್ಕೆ ಶುರು ಆಗಿಲ್ಲ. ಅದಕ್ಕೋಸ್ಕರ ಸಕ್ಸಸ್ ಆಗ್ಬೋದು ಅನ್ನೋ ಒಂದು ಹೋಪ್ಸ್ ಇದೆ. ಅದಕ್ಕೋಸ್ಕರ ಇವಾಗ ಅವೈಲೇಬಲ್ ಇರೋ ಟಾಪ್ ಶೂಟ್ಸ್ಗಳನ್ನು ನಾಟಿ ಮಾಡೋಣ ಅಂತ ಹೊರಟಿರೋದು ಇವಾಗ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಶುರು ಮಾಡೋಣ. ನೋಡಿ, ಇಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಟಾಪ್ ಶೂಟ್ಗಳು ಇವಾಗ ಕಟ್ ಮಾಡಿ ಆಗಿದೆ ಆಲ್ರೆಡಿ. ಇದು ಕೈಗೆಟುಕುವಷ್ಟು ಎತ್ತರ ಹೋಗಿರೋ ಬಳ್ಳಿಗಳಿಂದ ಕಟ್ ಮಾಡಿರೋದು. ಜಾಸ್ತಿ ಎತ್ತರ ಹೋಗಿರೋ ಬಳ್ಳಿಗಳಿಂದ ಕಟ್ ಮಾಡಿದ್ರೆ ಅದು ಇವಾಗಿನ ಕಾಳುಮೆಣಸಿನ ಗರೆಗಳೆಲ್ಲ ಬೀಳುತ್ತೆ ಲ್ಯಾಡರನ್ನು ಇಟ್ಟಾಗ. ಅದಕ್ಕೋಸ್ಕರ ಈ ಥರ ಕಟ್ ಮಾಡಿ ತೆಗೆದಿದ್ದೀವಿ. ಹಾಗೆಯೇ ಇದನ್ನು ಇನ್ನು ನಾಟಿ ಮಾಡಬೇಕು. ನಾಟಿ ಮಾಡಾದಮೇಲೆ ಸಿಗ್ತೀನಿ, ಏನೆಲ್ಲ ಕೆಲಸಗಳಿದೆ ಅಂತ ಆಮೇಲೆ ನೋಡೋಣ. ನೋಡಿ, ಈ ಥರ ಟಾಪ್ ಶೂಟ್ಗಳನ್ನು ನಾಟಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೈಡಲ್ಲಿ ಕೆಂಪು ಮಣ್ಣಿರುತ್ತಲ್ವ, ಸೊ ಅದನ್ನು ತೆಗೆದ್ಬಿಟ್ಟು ಹಾಕಿ ಅದರಲ್ಲಿ ನಾಟಿ ಮಾಡ್ತಾ ಇರೋದು ಇವಾಗ ಸದ್ಯಕ್ಕೆ. ಈ ಥರ ನಾಟಿ ಮಾಡಿದ್ಮೇಲೆ ಸ್ವಲ್ಪ ನೆರಳನ್ನು ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಮಳೆ ಅಷ್ಟೊಂದು ಬರ್ತಾ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿಯಾಗಿ ಏನು ಬೇಡ, ಸ್ವಲ್ಪ ನೆರಳು ಮಾಡಿ ಮಳೆ ನೀರು ಬಿದ್ದರೂ ಕೂಡ ಅದರ ಬುಡಕ್ಕೆ ಹೋಗಬೇಕು. ಸೊ ಆ ಥರ ನೆರಳನ್ನು ಮಾಡಬೇಕು. ಕಂಪ್ಲೀಟಾಗಿ ಕವರ್ ಮಾಡಿದ್ರೆ ಮಳೆ ನೀರು ಬೀಳಲ್ಲ ಅಲ್ವಾ. Welcome back ಸ್ನೇಹಿತರೆ. ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೂ ಡೇಸಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ವ್ಲಾಗನ್ನು ಮಾಡಿರಲಿಲ್ಲ. ಸೊ ಹಾಗೆಯೇ ಕಾಳು ಮೆಣಸಿನ ಟಾಪ್ ಶೂಟ್ಗಳನ್ನು ನಾಟಿ ಮಾಡೋದನ್ನು ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ ಆಲ್ರೆಡಿ. ಅದು ನಾಟಿ ಮಾಡಿದ್ದ ದಿನ ಹಾಗೆಯೇ ಅದರ ಮರುದಿನ ಸ್ವಲ್ಪ ಬಿಸಿಲಿತ್ತು, ಅದಕ್ಕೋಸ್ಕರ ಚೆನ್ನಾಗಿ ನೆರಳನ್ನು ಮಾಡಿದ್ವಿ. ಇವಾಗ ಕರಾವಳಿಯಲ್ಲಿ ಮಳೆಯ ವಾತಾವರಣ ಶುರುವಾಗಿದೆ. ತಿರ್ಗಾ ಎಷ್ಟು ದಿನ ಇರುತ್ತೆ ಇದು ಮಳೆ, ಏನು ಕತೆ ಅಂತ ನೋಡಬೇಕು. ಇವಾಗ ಬೆಳಿಗ್ಗೆ ಅಂತೂ ಭರ್ಜರಿಯಾಗಿ ಮಳೆ ಬಂತು. ಹಾಗೆ ಇವಾಗ ಟಾಪ್ ಶೂಟ್ಗಳನ್ನು ನಾಟಿ ಮಾಡಿರೋ ಕಡೆ ಬರ್ತಾ ಇದ್ದೀನಿ. ಮೂರು ದಿನಗಳ ನಂತರ ಯಾವ ಥರ ಇದೆ ಅಂತ ನೋಡಬೇಕು. ಏನಕ್ಕೆ ಅಂದರೆ ಇವಾಗಂತೂ ಮೋಡ ಕವಿದ ವಾತಾವರಣ, ಹಾಗೆಯೇ ಆಗಾಗ ಮಳೆ ಬರ್ತಾ ಇದೆ. ಸೊ ಈ ಥರ ಇರೋದ್ರಿಂದ ಮೋಡ ಮಾಡಿರೋದು ಅಥವಾ ನೆರಳು ಮಾಡಿರೋದಕ್ಕೆ ಹಾಕಿರೋ ಸೋಗೆಗಳನ್ನೆಲ್ಲ ತೆಗಿಬೋದು. ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ, ಟಾಪ್ ಶೂಟ್ಗಳು ಈ ಥರ ಇದೆ ಇವಾಗ ಸದ್ಯಕ್ಕೆ ನಾಟಿ ಮಾಡಿರೋದು. ಸಿಂಪಲ್ಲಾಗಿ ಈ ಥರ ಅಡಿಕೆ ಸೋಗೆಯನ್ನು ಕಟ್ ಮಾಡಿ ಈ ಥರ ಇಟ್ಟಿರೋದು ನೋಡಿ, ಟಾಪ್ ಶೂಟ್ಗಳನ್ನು ನಾಟಿ ಮಾಡಿರೋ ಜಾಗದಲ್ಲಿ.
ಹೋಪ್ಫುಲಿ ಇದೇ ವೆದರ್ ಒಂದು ವಾರ ಕಂಟಿನ್ಯೂ ಆದರೆ ಕಾಳುಮೆಣಸಿನ ಬಳ್ಳಿಗಳು ಬದುಕುತ್ತೆ. ಮಳೆಗಾಲ ಇನ್ನೂ ಮುಗ್ದಿಲ್ಲ, ಇನ್ನೂ ಮಳೆ ಬರೋದಿದೆ, ಬರಲೇಬೇಕು ಮಳೆ ಕೂಡ. ಬಟ್ ಏನಂದರೆ ನಾನ್ ಸ್ಟಾಪ್ ಬಂದಿಲ್ಲ ಅಂದರೆ ಆಯಿತು ಅಷ್ಟೇ. ಕಂಟಿನ್ಯೂಸ್ ಆಗಿ ಬಂದರೆ ಆಮೇಲೆ ಕೃಷಿಗೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ದಿನಕ್ಕೆ ಎರಡೋ ಮೂರೋ ಮಳೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಇವಾಗ ಇನ್ನೇನು ಫರ್ಟಿಲೈಸರ್ ಹಾಕೋ ಟೈಮ್ ಕೂಡ ಬರ್ತಾ ಇದೆ ಅಡಿಕೆ ಮರಗಳಿಗೆ, ಹಾಗೆಯೇ ಕಾಳು ಮೆಣಸಿಗೆಲ್ಲ. ಸೊ ಅಂಥ ಟೈಮಲ್ಲಿ ದಿನಕ್ಕೆ ಒಂದು ಎರಡು ಮೂರು ಮಳೆ ಬಂದರೆ ಹಾಕಿರೋ ಗೊಬ್ಬರ ಕೂಡ ನೀಟಾಗಿ ಮಣ್ಣಿಗೆ ಸೇರುತ್ತೆ. ಹಾಗೆಯೇ ಇವಾಗ ಗ್ರಾಫ್ಟಿಂಗ್ ಕೆಲಸಗಳು ಇದೆ ನನಗೆ. ತೋಟದಿಂದ ಹೋಗ್ತಾ ಕಾಳು ಮೆಣಸಿನ ಕಟಿಂಗ್ಸ್ಗಳನ್ನೆಲ್ಲ ತಗೊಂಡು ಹೋಗಬೇಕು ಗ್ರಾಫ್ಟ್ ಮಾಡೋದಕ್ಕೆ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗೋಣ.
ಜೋರಾಗಿ ಮಳೆ ಬರೋ ಟೈಮಲ್ಲಿ ತೋಟದಲ್ಲಿ ಕೆಲಸ ಮಾಡೋದಕ್ಕಿಂತ ಈ ಥರ ಮನೆಯ ಶೆಡ್ಡಲ್ಲೆಲ್ಲಾದರೂ ಕೂತ್ಕೊಂಡು ಏನಾದರೂ ಕೆಲಸ ಇದ್ದರೆ ಮಾಡೋದು ಬೆಟರ್ ಅಲ್ವಾ? ಅದಕ್ಕೋಸ್ಕರ ಇವಾಗ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಕೆಲವು ದಿನಗಳಿಂದ ಗ್ರಾಫ್ಟಿಂಗ್ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ.
ನೋಡಿ, ಇಷ್ಟು ಪೆಪ್ಪರ್ ಕಟ್ಟಿಂಗ್ಸ್ಗಳಾಯಿತು ಇವಾಗ ಗ್ರಾಫ್ಟ್ ಮಾಡೋದಕ್ಕೆ. ಸೊ ಹಾಗೆಯೇ ಇವತ್ತು ಮಧ್ಯಾಹ್ನ ತನಕ ಇದನ್ನು ಗ್ರಾಫ್ಟ್ ಮಾಡಿ ಮುಗಿಸ್ಬೇಕು. ಇವಾಗ ಬೆಳಿಗ್ಗೆ ಮಳೆ ಬಂದಿತ್ತು ಅಂತ ಗೊತ್ತೇ ಆಗಲ್ಲ ನೋಡಿ. ಇವಾಗ ಬಿಸಿಲು ಬೇರೆ ಶುರುವಾಯಿತು, ಆಕಾಶ ಕೂಡ ತುಂಬಾ ಕ್ಲಿಯರ್ ಆಗಿದೆ ಇವಾಗ. ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಸ್ನೇಹಿತರೆ, ನಾನಿವಾಗ ಗ್ರಾಫ್ಟ್ ಮಾಡೋದಕ್ಕಂತ ಹೊರಟಿದ್ದೀನಿ. ಇಷ್ಟು ದಿನಗಳ ಕಾಲ ಏನಕ್ಕೆ ವೆಯ್ಟ್ ಮಾಡಿರೋದು ಅಂದರೆ ಹಿಪ್ಪಲಿ ಗಿಡಗಳಲ್ಲಿ ಚೆನ್ನಾಗಿ ಬೇರು ಬರಲಿ ಅಂತ. ಇವಾಗ ನೋಡಿ, ಚೆನ್ನಾಗಿ ಬೇರು ಬಂದಿರೋ ಗಿಡಗಳನ್ನು ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬೇರು ಬರದೇ ಇರೋ ಗಿಡಗಳನ್ನು ತೆಗೆದು ಸೈಡಲ್ಲಿ ಇಡ್ತಾ ಇದ್ದೀನಿ. ಕೆಲವು ದಿನಗಳ ನಂತರ ಅದಕ್ಕೆ ಗ್ರಾಫ್ಟ್ ಮಾಡ್ಬೋದು. ಚೆನ್ನಾಗಿ ಬೇರು ಬಂದಿಲ್ಲ ಅಂದರೆ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಚೆನ್ನಾಗಿ ಬೇರು ಬಂದಿರೋ ಗಿಡಗಳಿಗೆ ಮಾತ್ರ ಇವಾಗ ಗ್ರಾಫ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಕಳೆದ ಎರಡು ದಿನಗಳಿಂದ ಕರಾವಳಿಯಲ್ಲಿ ಒಂದು ಥರ ವಾತಾವರಣ ಇದೆ. ಅಂದರೆ ಮಳೆ ಬಂದಾಗ ಸಿಕ್ಕಾಪಟ್ಟೆ ಜೋರಾಗಿ ಬರುತ್ತೆ, ಆಮೇಲೆ ಬಿಟ್ಟಾಗ ಸ್ವಲ್ಪ ಬಿಸಿಲು ಕೂಡ ಬರುತ್ತೆ. ಸೊ ಈ ಥರ ಸಿಚುವೇಶನ್ ಇದೆ ಇವಾಗ ಕರಾವಳಿಯಲ್ಲಿ. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾವ ಥರ ವಾತಾವರಣ ಚೇಂಜ್ ಆಗುತ್ತೆ, ಮಳೆ ಬರುತ್ತೋ ಅಥವಾ ಬಿಸಿಲು ಬರುತ್ತೋ ಅಂತ. ಹಾಗೆಯೇ ನಾನಿವಾಗ ತೋಟದ ಕಡೆ ಬಂದಿದ್ದೀನಿ. ಏನಕ್ಕಪ್ಪ ಅಂದರೆ ಒಂದು ತುಂಬ ಚೆನ್ನಾಗಿ ಹಣ್ಣು ಬಿಡೋ ಒಂದು ಚಿಕ್ಕಿನ ಮರ ಇದೆ ನಮ್ಮಲ್ಲಿ. ಸೊ ಅದರ ಗಿಡವನ್ನು ಮಾಡೋಣ ಅಂತ, ಒಂದೆರಡು ಗಿಡ ಇದ್ದರೆ ಇನ್ನು ಬೇರೆ ಕಡೆಗಳಲ್ಲಿ ನಾಟಿ ಮಾಡೋಣ ಅಂತ. ಇವಾಗ ನಾಟಿ ಮಾಡಿರೋ ಜಾಗ ತೋಟದ ನಡುವಲ್ಲಿರೋದು. ಹಾಗೆಯೇ ಒಂದು ಕಡೆಯಲ್ಲಿ ಟ್ಯಾಂಕ್ ಕೂಡ ಇದೆ. ಫ್ಯೂಚರಲ್ಲಿ ಅದೇ ಜಾಗದಲ್ಲಿ ಮರ ದೊಡ್ಡದಾಗಿ ಹೋಗೋಕ್ಕೆ ಶುರುವಾದಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಅದಕ್ಕಿಂತ ಮುಂಚೆ ಇವಾಗ ಸಪೋಟ ಹಣ್ಣಿನ ಗಿಡಗಳನ್ನು ಬೇರೆ ತಯಾರಿ ಮಾಡಿದ್ರೆ ಚೆನ್ನಾಗಿ ಬಿಸಿಲು ಬರೋ ಜಾಗದಲ್ಲಿ ನಾಟಿ ಮಾಡೋಣ ಅಂತ ಪ್ಲ್ಯಾನ್. ನೋಡಿ, ಇವಾಗ ಸಪೋಟ ಹಣ್ಣಿನ ಮರದ ಕೊಂಬೆಯ ಸಿಪ್ಪೆಯನ್ನು ಈ ಥರ ತೆಗೆದಿದ್ದೀನಿ ನೋಡಿ. ಕತ್ತಿಯ ಸಹಾಯದಿಂದ ಅದನ್ನು ಮೇಲಿನ ಒಂದು ಲೇಯರ್ ಸಿಪ್ಪೆಯನ್ನು ತೆಗೆದು ಅಲ್ಲಿಗೆ ಒಂದು ಎರಡು ಹಿಡಿ ಆಗುವಷ್ಟು ಮಣ್ಣನ್ನು ಈ ಥರ ಕಟ್ಟೋದು ಒಂದು ಬಟ್ಟೆಯ ಸಹಾಯದಿಂದ ಅಥವಾ ಪ್ಲಾಸ್ಟಿಕ್ಕಲ್ಲಿ ಹಾಕಿಬಿಟ್ಟು ಈ ಥರ ಕಟ್ಬೋದು. ಬಟ್ಟೆಯನ್ನು ಹಾಕಿದ್ರೆ ನಿಮಗೆ ತುಂಬಾ ಒಳ್ಳೆಯದು, ಮಳೆ ನೀರನ್ನೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಥರ ಮರದ ಕೊಂಬೆಗಳಿಗೆ ಬೇರು ಬರೆಸೋದನ್ನು ಗೂಟಿ ಕಸಿ ಅಂತಲೂ ಹೇಳ್ತೀವಿ, ಹಾಗೆಯೇ ಇಂಗ್ಲೀಷಲ್ಲಿ ಏರ್ ಲೇಯರಿಂಗ್ ಮೆಥಡ್ ಅಂತ ಹೇಳ್ತೀವಿ. ಸೊ ಈ ಥರ ಮಾಡೋದ್ರಿಂದ ಗಿಡಗಳು ಬದುಕುತ್ತೆ ಅನ್ನೋ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇರುತ್ತೆ. ಕೆಲವೊಂದು ಹಣ್ಣಿನ ಗಿಡಗಳ ಕೊಂಬೆಗಳನ್ನು ಡೈರೆಕ್ಟಾಗಿ ಕಟ್ ಮಾಡಿ ಮಣ್ಣಲ್ಲಿ ನಾಟಿ ಮಾಡಿದ್ರೆ ಅದು ಬೇರು ಕೊಡಲ್ಲ. ಅದಕ್ಕೋಸ್ಕರ ಈ ಥರ ಏರ್ ಲೇಯರಿಂಗ್ ಮೆಥಡಲ್ಲಿ ನಾವು ಬೇರು ಬರೆಸಿ ಆಮೇಲೆ ಬೇಕಾಗಿರೋ ಜಾಗದಲ್ಲಿ ಅದನ್ನು ನಾಟಿ ಮಾಡಬೇಕಾಗುತ್ತೆ. ತೊಗಟೆಯನ್ನು ತೆಗೆದಿರೋ ಜಾಗಕ್ಕೆ ಮಣ್ಣನ್ನು ನಾವು ಕಟ್ಟಿದ್ದೀವಲ್ವ, ಸೊ ಅದನ್ನು ತುಂಬ ಬಿಗಿಯಾಗಿ ಕಟ್ಟಬೇಕು. ನೋಡಿ, ಈ ಥರ ಒಂದು ಹಗ್ಗದ ಸಹಾಯದಿಂದ ಅದನ್ನು ಬಿಗಿಯಾಗಿ ಕಟ್ತಾ ಹೋಗಬೇಕು. ಈ ಥರ ಬಿಗಿಯಾಗಿ ಕಟ್ಟಿದ ಮೇಲೆ ಚೆನ್ನಾಗಿ ಮಳೆ ಬರ್ತಾ ಇರಬೇಕು. ಇನ್ ಕೇಸ್ ಮಳೆ ಬರ್ತಾ ಇಲ್ಲ ಅಂದರೆ ನೀವು ಇದಕ್ಕೆ ನೀರು ಹಾಕೋದನ್ನು ಕೂಡ ಮರಿಬಾರ್ದು. ಅರೌಂಡ್ ಒಂದು ಮೂವತ್ತರಿಂದ ನಲವತ್ತು ದಿನಗಳಲ್ಲಿ ಇದರಲ್ಲಿ ಬೇರು ಹೊರಗಡೆ ಕಾಣಿಸೋದಕ್ಕೆ ಶುರುವಾಗುತ್ತೆ. ಬಟ್ಟೆಯಿಂದ ಬೇರು ಹೊರಗಡೆ ಬಂದ ಮೇಲೆ ಇದನ್ನು ಕಟ್ ಮಾಡಿ ಬೇಕಾಗಿರೋ ಜಾಗದಲ್ಲಿ ನಾಟಿಯನ್ನು ಮಾಡ್ಬೋದು. ಎರಡು ಕೊಂಬೆಗಳಿಗೆ ಈ ಥರ ಏರ್ ಲೇಯರಿಂಗ್ ಮೆಥಡನ್ನು ಫಾಲೋ ಮಾಡಿದ್ದೀನಿ. ಅಪ್ಡೇಟ್ಸನ್ನು ಮುಂದಿನ ದಿನಗಳಲ್ಲಿ ಕೊಡ್ತೀನಿ.
ಹಾಗೆಯೇ ಏರ್ ಲೇಯರಿಂಗ್ ಮಾಡ್ತಾ ಈ ಕಡೆ ಬಂದ್ವಿ. ಅಷ್ಟರಲ್ಲಿ ಮಗಳಿಗೆ ಮುಳುಸೌತೆದು ನೆನಪಾಯಿತು. ಅವಳಿಗೆ ಇಷ್ಟ ಮುಳುಸೌತೆ ಅಂದರೆ. ಅದಕ್ಕೋಸ್ಕರ ಈ ಕಡೆ ಸ್ವಲ್ಪ ಗುಡ್ಡದಲ್ಲೂ ಕೂಡ ಒಂದು ಕಡೆ ಮುಳುಸೌತೆ ಮಾಡಿದ್ದೀವಿ. ಆ ಜಾಗಕ್ಕೆ ಬಂದಿದ್ದೀವಿ. ಮುಳುಸೌತೆ ಇದೆಯಾ ಅಂತ ಎಳೆದಾಗಬೇಕು ತಿನ್ನೋದಕ್ಕೆ, ಚೆನ್ನಾಗಿರುತ್ತೆ. ಆವಾಗ ವೈಫ್ ಇಲ್ಲಿ ಹುಡ್ಕೊಂಡು ಹೋಗ್ತಾ ಇದ್ದಾಳೆ, ಎಳೆ ಮುಳುಸೌತೆ ಸಿಗುತ್ತಾ ಅಂತ. ನೋಡಿ, ಬಳ್ಳಿಗಳೆಲ್ಲ ಹಬ್ಕೊಂಡಿದೆ. ಇವಾಗ ಮಳೆ ಕಡಿಮೆ ಆಗಿ ಸ್ವಲ್ಪ ಬಿಸಿಲು ಬರೋದಕ್ಕೆ ಶುರು ಆದಮೇಲೆ ಕಾಯಿಗಳು ಬಿಡೋದಕ್ಕೆ ಶುರುವಾಗಿದೆ. ಹಾಗೆಯೇ ಇದೆಲ್ಲ ಬೂದು ಕುಂಬಳ ಅಂತೀವಲ್ವ, ಸೊ ಅದರ ಬಳ್ಳಿಗಳು. ಇದು ಮುಳುಸೌತೆದಲ್ಲ.
ಎಳೆ ಮುಳ್ಸೌತೆ ತುಂಬ ಚೆನ್ನಾಗಿರುತ್ತೆ. ಬೆಳೆಯೋದಕ್ಕೆ ಬಿಟ್ಟರೆ ಮೂರು ಕೆ ಜಿ ಹತ್ರ ಹತ್ರನೂ ಆಗುತ್ತೆ ಇದು.
ಸಖತ್ತಾಗಿದೆ ನೋಡಿ. ಕೈಯಲ್ಲಿ ಸ್ವಲ್ಪ ಮಣ್ಣಿದೆ, ಪರವಾಗಿಲ್ಲ. ಸೂಪರ್ ಆಗಿದೆ. ಬನ್ನಿ, ಆಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಆಮೇಲೆ ಸಿಗೋಣ.
ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತಾ ಇರ್ತೀನಿ. ಹಾಗೆಯೇ ನೋಡಿ, ಇಲ್ಲಿ ಕರಾವಳಿಯಲ್ಲಿ ಕಳೆದ ಎರಡು ದಿನಗಳಿಂದ ಭರ್ಜರಿಯಾಗಿ ಮಳೆ ಆಗ್ತಾ ಇದೆ. ಮಳೆಗಾಲದ ಮತ್ತೊಂದು ಇನ್ನಿಂಗ್ಸ್ ಶುರುವಾಗಿದೆ ಇವಾಗ. ಇವಾಗ ಸಂಜೆ ಆಗ್ತಿದ್ದಂಗೆ ಗ್ರಾಫ್ಟಿಂಗ್ ಕೆಲಸವನ್ನು ನಿಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಗ್ರಾಫ್ಟ್ ಮಾಡಿರೋ ಗಿಡಗಳನ್ನೆಲ್ಲ ಬುಟ್ಟಿನಲ್ಲಿ ಹಾಕಿ ಒಂದು ಕಡೆ ಇಡ್ತಾ ಇದ್ದೀನಿ. ಹಾಗೆಯೇ ಗ್ರಾಫ್ಟ್ ಮಾಡುವಾಗ ಹಿಪ್ಪಲಿ ಕಡ್ಡಿಗಳ ಚಿಗುರುಗಳು ಕೂಡ ಸಿಗುತ್ತೆ. ಅದನ್ನು ತಿರ್ಗಾ ನಾಟಿ ಮಾಡಿದ್ರೆ ಕೆಲವು ತಿಂಗಳುಗಳ ನಂತರ ಗ್ರಾಫ್ಟ್ ಮಾಡ್ಬೋದು. ಹಾಗೆಯೇ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.